ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಅದ್ವೈತಿಗೆ ಉಡುಪಿ ಶ್ರೀಗಳಿಂದ ಬೆಳ್ಳಿಯ ತುಳಸಿ ಮಾಲೆಯನ್ನು ತೊಡಿಸಿ ಗೌರವ. ಅದ್ವೈತ್ ರಾಘವೇಂದ್ರ, ಬೆಂಗಳೂರು. ನಿರ್ಮಾಣ ಸಾಹಿತ್ಯ ನರೇಶ್ ಶೆಟ್ಟಿ ಕೇಣಿ, ಮಾನ್ವಿತಾ ಸ್ಟುಡಿಯೋ. ಹೆಜ್ಜೆ ನೂರ ಅರವತ್ತಾರು, ಮಾನ್ವಿತಾ ಸ್ಟುಡಿಯೋ. ನಿರೂಪಣೆ ನರೇಶ್, ಸಹಕಾರ ರಾಘವೇಂದ್ರ ಎಸ್ ಕುಮಾರ್, ಬೆಂಗಳೂರು. ಶ್ರೀ ಮದ್ಭಗವದ್ಗೀತೆಯನ್ನು ಹದಿನೆಂಟು ಬಾರಿ ನಾಲ್ಕು ಭಾಷೆಗಳಲ್ಲಿ ಬರೆದು ಪುತ್ತಿಗೆ ಶ್ರೀ ಸುಗುಣೇಂದ್ರ ಶ್ರೀಪಾದರ ಮುಖೇನ ಶ್ರೀ ಕೃಷ್ಣನ ಚರಣಾರವಿಂದಕ್ಕೆ ಸಮರ್ಪಿಸಿದ ನಮ್ಮ ಪ್ರೀತಿಯ ಅದ್ವೈತಿಗೆ ಉಡುಪಿ ಸ್ವಾಮಿಗಳು ಬೆಳ್ಳಿಯ ತುಳಸಿ ಮಾಲೆಯನ್ನು ತೊಡಿಸಿ ಗೌರವಿಸಿ ಆಶೀರ್ವದಿಸಿದ ಸುಂದರ ಕ್ಷಣ. ಧನ್ಯವಾದಗಳು.
ವೀಕ್ಷಕರೇ, ನೀವು ಬರೇ ಒಂದು ವಿಡಿಯೋ ನೋಡೋದಲ್ಲ, ನೀವು ಕೂಡ ಲೈಕ್ ಶೇರ್ಗಳನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಈ ಮಾನ್ವಿತ ಸ್ಟುಡಿಯೋ ನಾ ನಾನು ಹಾಗೆ ನನ್ನಂತ ಹಲವು ಕಲಾವಿದರಿಗೆ ಒಂದು ವೇದಿಕೆ ಆಗ್ಬೇಕು. ವೇದಿಕೆ ಆಗ್ಬೇಕು ಅಂತಂದ್ರೆ ನಿಮ್ಮ ಶುಭ ಹಾರೈಕೆಗಳು ಸದಾ ಇರಲಿ ಅಂತೇಳಿ ನಾನು ಕೂಡ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ.